ಈಗ ನೋಡಿ ಕಾಟೇರ ಫೇವ್ರೇಟ್ ಅಂತ ಇಷ್ಟ ಆಯ್ತು ಅಂತ ಡೆಫಿನೆಟ್ ಆಗಿ ಅದೊಂದು ಹೆಮ್ಮೆ ಮೂವಿ ನಮ್ಗೆ ಯಾಕಂದ್ರೆ ದಾಖಲೆ ಬರೆದಿದೆ ರೆಕಾರ್ಡ್ ಮಾಡಿದಾಗ
ಡೆಫಿನೆಟ್ಲಿ ಒಂದು ಎನರ್ಜಿ ಎನರ್ಜಿ ಇಡೀ ಚಿತ್ರರಂಗಕ್ಕೆ ಒಂದು ಒಂದು ಹೊಸ ಹುಮ್ಮಸ್ಸು ಬೂಸ್ಟ್ ಕೊಟ್ಟಂತಹ ಸಿನಿಮಾ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲ ರಿಲೀಸ್ ಆಗಿದೆ ಹೌದು ಎರಡ್ ಸಾವಿರದ ಇಪ್ಪತ್ತ್ಮೂರು ಎಂಡಲ್ಲ ಅಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಂ ಹೌದು ಹಾಂ ಇಪ್ಪತ್ನಾಲ್ಕಿಗೆ ಒಂದು ಒಂದು ಎಲೆಕ್ಟ್ರಿಫೈಯಿಂಗ್
ಬೂಸ್ಟ್ ಸಿಕ್ದಂಗ ಆಯ್ತು ಹೌದು. ಇಪ್ಪತ್ಮೂರು ಎಂಡಲ್ಲಿ ಶುರುವಾಯ್ತು ಇಪ್ಪತ್ನಾಲ್ಕರಲ್ಲಿ ಇಡೀ ಸ್ಯಾಂಡಲ್ವುಡ್ ಒಂಥರ ಖುಷಿಯಾಗಿ ಜೋಶಲ್ಲಿ ಹಬ್ಬದ ವಾತಾವರಣ
ಸ್ಟಾರ್ಟ್ ಸ್ಟಾರ್ಟ್ ಕೊಟ್ಟರು ಅಂತ ಸಿನಿಮಾ. ಅದೇ ರೀತಿ ಆ ಸ್ಟಾರ್ಟ್ ವರ್ಷ ಕೊನೆಯಾಗೋವರೆಗೂ ಹಾಗೆ ಇರಲಿ, ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಹಿಟ್ ಆಗಲಿ ಅನ್ನೋದು ಆಸೆ.
ಸೊ ಅದ್ರಲ್ಲಿ ದರ್ಶನ್ ಸರ್ ನಟನೆ ನಿಮ್ಗೆ ಎಷ್ಟು ಇಷ್ಟ ಆಯ್ತು? ಅವ್ರ ಆಕ್ಟಿಂಗ್ ಬಂದಾಗ
ಬಹಳಷ್ಟು ಜನ ತೀರಾ ಅಂದ್ರೆ ಒಬ್ರು ಈಗ Virat Kohli back to form ಬಂದಾಗೆ
<laughs> ಹೆಂಗಿರುತ್ತೆ?
ಆ, ಹೆಂಗೆ ಸಿಕ್ಸ್ ಆಕ್ಚುಲಿ ಅವರ ಅದ್ಭುತವಾದ ನಟರು ಅವರು ದರ್ಶನ್ ಸರ್ ಅವರು ಅವರ ನಟನೆಯ ಆಮ್, ಒಂದು ರೇಂಜ್ ಅನ್ನೋದು ಬಹಳ ಇದೆ ಲೈಕ್ ತುಂಬಾ ಇದೆ. ಅವ್ರು ಇನ್ನಷ್ಟು ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ನೋಡಿ ಈಗ ನಮ್ಮ ಕನ್ನಡ ಸಿನಿಮಾಗಳು ಅಂತ ಬಂದಾಗ ನಿಮ್ಮ ಫೇವ್ರೇಟ್ ಅಂತ ತಗೊಂಡ್ರೆ ಹೀರೋ ಆಗಿರ್ಲಿ ಸಿನಿಮಾ ಆಗಿರ್ಲಿ ಇವಾಗೆಲ್ಲ ನೋಡಿ ಬೇರೆ ಬೇರೆ ಜಾನರ್ ಮೂವಿಗಳು ಅಂಡ್ ಜನರಿಗೆ ರೀಚ್ ಆಗೋದು ಕಷ್ಟ ಅಂತ ಹೇಳ್ತಾರೆ. ಆದ್ರೆ ಕಥೆ ಚೆನ್ನಾಗಿದ್ರೆ ಡೆಫಿನೆಟ್ ಆಗಿ ಯಾರು ಕೈ ಬಿಡಲ್ಲ ಅನ್ನೋದು ನಿಜ ಸೊ ನಮ್ಮ ಸಿನಿಮಾಗಳ ಬಗ್ಗೆ ಏನ್ ಹೇಳ್ತೀರಿ?
Reach ಆಗುತ್ತೆ. ಖಂಡಿತ.
ಈಗ ಬರ್ತಾ ಇರುವಂತ ಸಿನಿಮಾಗಳು ಹ್ಮ್
ಯಾವ ಸಿನಿಮಾ ಈಗ ಬರ್ತಾ ಇರೋ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಆಮೇಲೆ ಆ, ಒಳ್ಳೊಳ್ಳೆ ಪ್ರಯತ್ನಗಳಾಗ್ತಿದೆ ಆ, ಅದು ಖುಷಿಯಾದ ಮ್ಯಾಟ್ರು. ಆಮೇಲೆ ತಲ್ಪ್ ತಲುಪ್ಸೋದ್ರಲ್ಲಿ ಒಂದ್ ಸ್ವಲ್ಪ ಎಡವುತ್ತಾ ಇರ್ಬೋದು, ಇಲ್ಲ ಅಂದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ, ಆಮೇಲೆ ಒಳ್ಳೊಳ್ಳೆ ಕಥೆಗಳು ಬಂದಿದೆ, ಒಳ್ಳೊಳ್ಳೆ ಹೀರೋಸ್ಗಳು ಹುಟ್ಟಾಕಿದ್ದಾರೆ, ಆಮೇಲೆ ಒಳ್ಳೊಳ್ಳೆ ಆಕ್ಟರ್ಸ್ಗಳು ಬಂದಿದ್ದಾರೆ. ನಮ್ ಜರ್ನಿ ಚೆನ್ನಾಗೇ ಇದೆ. ಆ, ಇನ್ನೊಂದು ಇನ್ನೊಂದು ಎರಡ್ ಮೂರು ವರ್ಷಕ್ಕೆ ನಾವು ಆಕ್ಚುಲಿ ಟಾಪ್ ಅಲ್ಲಿ ಇರ್ತೀವಿ ಅಂತ ನನಗನ್ಸ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ರೀತಿಯ ಆ, ಏನಾದ್ರು ಯಾವುದೇ ರೀತಿ ಕುಂದುಕೊರತೆ ಇಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ.
ಕರೆಕ್ಟ್.
ಕಲಾವಿದರಾಗ್ಲಿ, ಟೆಕ್ನಿಷಿಯನ್ಸ್ ಆಗ್ಲಿ, ಬಡ್ಜೆಟ್ ವೈಸ್ ಆಗ್ಲಿ, ಈಗ ನೋಡ್ತಾ ಇದೀರ ನೀವು ಎಂತೆಂತ ಒಳ್ಳೊಳ್ಳೆ ಬಡ್ಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡ್ತೀವಿ.
ಹೌದು
ಹಾಗಾಗ್ಬಿಟ್ಟು ಇನ್ನೊಂದು ಟೂ ಇಯರ್ಸ್ ನಮ್ದು ಆಕ್ಚುಲಿ ಟಾಪ್ ಅಲ್ಲಿ ಇರುತ್ತೆ ನಮ್ಮ ಇಂಡಸ್ಟ್ರಿ ಅಂತ ನನ್ಗನ್ಸುತ್ತೆ. ಸೊ ಗುಡ್, ನಮ್ಗಳಿಗೆಲ್ಲ ಕೆಲಸ ಮಾಡಕ್ ಬಹಳ ಖುಷಿ ಆಗ್ತಾ ಇದೆ.
ನಿಜ
ಸೊ ನಮ್ಮ ಇಂಡಸ್ಟ್ರಿ ಅಲ್ವಾ.
ಎಸ್, ಇನ್ನು ನಾಗರಾಜ್ ಅವ್ರಿಗೆ ಫೇವ್ರೆಟ್ ಹೀರೋ ಅಥವಾ ವಿಲನ್ ಯಾರು ನಿಮ್ಗೆ ತುಂಬಾ ಇಷ್ಟ ಆಗ್ತಾರೆ?
Favourite hero D boss.
D boss, okay. ಯಾಕೆ d boss ಇಷ್ಟ ಆಗ್ತಾರೆ ನಿಮ್ಗೆ?
ನನಗೆ ಅವರು ಸ್ಟ್ರೇಟ್ ಫಾರ್ವರ್ಡ್ ಅನ್ಸುತ್ತೆ, ಅಂದ್ರೆ ಏನೇ ಬಂದರೂ ಸ್ಟ್ರೇಟ್ ಆಗಿ ಹೇಳ್ತಾರೆ.
ಹಾ
ನಂಗೆ ಚಿಕ್ಕ ವಯಸ್ಸಿಂದನೂ ಇಷ್ಟ ಅವರು.
ಓಕೆ ಸೊ ಸಿನಿಮಾ ನೀವು ಬರೋಕ್ಕೂ ಮುಂಚೆ d boss ಇಷ್ಟ.
ಇವರು ಇಷ್ಟ.